ನಾನು ಇಲ್ಲಿಯ ಸ್ಥಳೀಯ ವಿಚಾರವನ್ನು ಎರಡೇ ಎರಡು ಮಾತಾಡ್ತೇನೆ. ಬಂಧುಗಳೇ, BYADAGI ಮೆಣಸಿನಕಾಯಿ ಅಂತಂದ್ರೆ ಇಡೀ ಜಗತ್ತಿಗೆ ಪ್ರಸಿದ್ಧ. BYADAGI ಕ್ಷೇತ್ರದಲ್ಲಿ ಏನಾದ್ರೂ ಸ್ವತಂತ್ರ ಬಂದ ಮೇಲೆ ಸಮಗ್ರ ಅಭಿವೃದ್ಧಿ ಮಾಡಿದ್ರೆ ಸನ್ಮಾನ್ಯ ವೀರಪ್ಪಣ್ಣ ಬಳ್ಳಾರಿಯವರ ಕಾಲದಲ್ಲಾಗಿದೆ. ನಾಲ್ಕು ವರ್ಷದಲ್ಲಿ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನವನ್ನ ವೀರಪ್ಪಣ್ಣ ಬಳ್ಳಾರಿಯವರು ತಂದಿದ್ದಾರೆ.
ಒಬ್ಬ ನಾಯಕ ಹೇಳ್ದ, ಲಸಿಕೆ ತಗೊಂಡ್ರೆ ಮಕ್ಕಳ ಹುಟ್ಟುದಿಲ್ಲ ಅಂತ. ಮಕ್ಕಳು ಹುಟ್ಟೋದು ನಿಲ್ಸಿದ್ರ?
ಜಾಸ್ತಿ ಆಗೈತಿಲ್ಲ? ಸುಳ್ಳು ಹೇಳೋದಕ್ಕೆ ಇತಿಮಿತಿ ಇರಬೇಕು ಬಂಧುಗಳೇ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಪ್ರಾಣ ಉಳಿಸಿದವ್ರಿಗೆ ನೀವು ಕೃತಜ್ಞತೆ ಹೇಳ್ಬೇಕು ಬೇಡ? ನಿಮ್ಗೆ ನೀರ್ ಕೊಟ್ಟವ್ರು ಕೃತಜ್ಞತೆ ಹೇಳ್ಬೇಕು ಬೇಡ? ನಿಮ್ಗೆ ಅನ್ನ ಕೊಟ್ಟವ್ರು ಕೃತಜ್ಞತೆ ಹೇಳ್ಬೇಕು ಬೇಡ? ನಿಮ್ಮ ಮನೆಯವ್ರು ಕೊಟ್ಟವ್ರು ಕೃತಜ್ಞತೆ ಹೇಳ್ಬೇಕು ಬೇಡ? ಅನ್ನ ಕೊಟ್ಟು, ನೀರ್ ಕೊಟ್ಟು, ಮನೆ ಕೊಟ್ಟು ಪ್ರಾಣ ಉಳಿಸಿದಂತ ನರೇಂದ್ರ ಮೋದಿ ಅವ್ರ ಕೃತಜ್ಞತೆ ಹೇಳೋರು ಎಲ್ಲರೂ ಕೈ ಎತ್ರಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೊನೆಯದು ಒಂದೇ ಒಂದು, ರಾಹುಲ್ ಗಾಂಧಿ ಕೋಟಿ ಮನೆಗಳನ್ನ ಕಟ್ಟಿದ್ದಾರೆ. ಎಲ್ಲ ಎಂಬತ್ತೆರಡು ಕೋಟಿ ಜನರಿಗೆ ಐದು ಕೆಜಿ ಅಕ್ಕಿ, ಇವಾಗ ಕೋವಿಡ್ ನಲ್ಲಿ ಹತ್ತು ಕೆಜಿ ಅಕ್ಕಿ ಕೊಟ್ಟಿರುವಂತಹದ್ದು ನರೇಂದ್ರ ಮೋದಿ. ಅನ್ನಭಾಗ್ಯ, ಒಂದ್ ನಿಮಿಷ, ಒಂದೇ ನಿಮಿಷ, ಏ ಒಂದ್ ನಿಮಿಷ. ಅನ್ನಭಾಗ್ಯ ಹತ್ತು ಕೆಜಿ ಅಕ್ಕಿ, ಹಸಿವು ಮುಕ್ತ ಕರ್ನಾಟಕ. ಯಾರ ಅನ್ನನ ಉಂಡಿದ್ದಿಲ್ಲ ಇವ್ರು ಬರೋಕ್ಕಿಂತ ಮೊದಲು. ಅನ್ನ ನರೇಂದ್ರ ಮೋದಿದು, ಭಾಗ್ಯ ಕಾಂಗ್ರೆಸ್ ಇದ್ದು, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಬಂಧುಗಳೇ, ಕೋವಿಡ್ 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 ಸಂದರ್ಭದಲ್ಲಿ ನೂರ ಮೂವತ್ತು ಕೋಟಿ ಭಾರತೀಯರಿಗೆ ಒಂದಲ್ಲ ಎರಡಲ್ಲ ಮೂರು ಬಾರಿ ಕೋವಿಡ್ ಲಸಿಕೆಯನ್ನ ಕೊಟ್ಟು ನಮ್ಮ ಪ್ರಾಣವನ್ನು ಉಳಿಸಿದ್ದಾರೆ. ನಮ್ಮ ಪ್ರಾಣ.
क्या करती है? कांग्रेस का मतलब है करप्शन, कांग्रेस का मतलब है, कांग्रेस का मतलब है कमीशन। क्या है मतलब कांग्रेस का? कांग्रेस का मतलब है भ्रष्टाचार। आप बताओ, ये इंडी अलायंस क्या है? ये इंडी अलायंस क्या है? हमारे नेता मोदी जी प्रधानमंत्री बनेंगे और इंडी अलायंस वाले बोलते हैं हमारे चार साल में, पांच साल में पांच प्रधानमंत्री बनेंगे। कौन है उनका प्रधानमंत्री? कोई है उनका प्रधानमंत्री? कोई है ऐसा नेता जो मोदी जी की तरह कोरोना से को ठीक से टैकल कर सके? तो ये सब लोग इंडी अलायंस सत्ता के लिए है, सत्ता के लिए। इनको आपसे कोई लेना देना नहीं है। आप बताओ, सिद्धारमैया ने जो वायदे किए पूरे किए क्या? किए किए ना? सबकी चिंता की है। और बताओ, देश को आगे बढ़ाया ना? दुनिया में नाम कमाया ना? भारत को आगे बढ़ाया ना? जोर से बोलो, भारत को आगे बढ़ाया ना?
आप बताओ, भारत आज पांचवें नंबर की अर्थव्यवस्था बन गया ना? आप तीसरी बार मोदी जी को भेजोगे, Bommai जी को भेजोगे, मोदी जी को भेजोगे, भारत तीसरी अर्थव्यवस्था बन जाएगा, तीसरे नंबर की अर्थव्यवस्था। और बताओ, Bommai जी के राज में विकास हुआ था ना? सड़कें बनी थी ना, गांव-गांव सड़क पहुंची ना, और रेलवे पहुंचे ना, एलिवेटेड रोड बनाना, हर तरीके से विकास Bommai साहब की सरकार में हुआ और जब आर अशोक मंत्री थे तब हुआ। लेकिन मुझे आश्वस्त कर रहा है कि आपने BASAVARAJ BOMMAYI जी को चुनाव जिता के दिल्ली भेजने का मन बना लिया है। मित्रों, यह चुनाव सिर्फ BASAVARAJ BOMMAYI जी का ही नहीं है, ये चुनाव ये चुनाव भारत को विकसित भारत बनाने का मोदी जी के नेतृत्व में संकल्प को पूरा करने का चुनाव है। और इसलिए आप बताओ, पिछले दस साल में मोदी जी ने आपको चावल भेजा ना, आपको बताओ किसान सम्मान निधि भेजा ना, उज्ज्वला योजना में गैस का कनेक्शन भेजा ना, गांव में पक्की सड़क भेजी ना, गांव में ऑप्टिकल फाइबर पहुंचाया ना। आप बताओ, मोदी जी ने आपके गांव में चार करोड़ आवास बनाए ना, आयुष्मान भारत का पांच लाख का हेल्थ कवर दिया ना। मित्रों, मोदी जी ने पांच साल में गांव, गरीब, वंचित, पीड़ित, शोषित, दलित, युवा।
ರಾಹುಲ್ ಗಾಂಧಿ ಅವರು ಹೊಸ ಕಾನೂನು ಒಂದ್ ನಿಮಿಷ ಕೇಳ್ರಿ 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 ಹೇಳಿ ಕೇಳ. ರಾಹುಲ್ ಗಾಂಧಿ ಅವರು ಹೊಸ ಕಾನೂನು ತರಕತ್ತಾರ. ಏನಂದ್ರ ಈಗ ನಿಮ್ ತಂದೆ ನಿಮ್ಮ ಅಜ್ಜನ ಆಸ್ತಿ ನಿಮ್ಗೆ ಬಂದಿತ್ತಲ್ಲ, ಏನೇ ಟ್ಯಾಕ್ಸ್ ಕೊಟ್ಟಿರಿ ಕೊಟ್ಟಿಲ್ಲ. ಆದ್ರೆ ಇನ್ ಮುಂದೆ ನಿಮ್ ಮಕ್ಕಳಿಗೆ ಮಾಡ್ಬೇಕಂದ್ರ ಐವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಂತ ನಿಮ್ ಆಸ್ತಿ ನಿಮ್ ಮಕ್ಕಳಿಗೆ ಮಾಡ್ಬೇಕಂದ್ರ. ಐದ್ ಎಕರೆ ಜಮೀನ್ ಇದ್ರ ಮೂರ್ ಎಕರೆ ಸರ್ಕಾರ ಕೊಡ್ಬೇಕು, ಎರಡ್ ಎಕರೆ ನಿಮ್ ಮಕ್ಕಳಿಗೆ ಕೊಡ್ಬೇಕು. ಮಾಡ್ತೀರಾ?
ಇಂಥ ಹುಚ್ಚಾಟ, ಇಂಥ ಹುಚ್ಚಾಟ ಕಾನೂನು ಬೇಕಾ? ಇಂಥ ಹುಚ್ಚಿಚಾರುವಂತ ಪಕ್ಷ ಬೇಕಾ? ಇಂಥ ಹುಚ್ಚಿಚಾರುವಂತ ನಾಯಕರು ಬೇಕಾ? ಯಾರು ಬೇಕು? ಮೋದಿ, ಮೋದಿ, ಮೋದಿ. ದಯವಿಟ್ಟು ಇಲ್ಲಿದ್ದವರೆಲ್ಲರೂ ಮನೆ ಮನೆಗೆ ಹೋಗಿ ಈ ಸುಳ್ಳು ಗ್ಯಾರಂಟಿ ಬಗ್ಗೆ ಎಲ್ಲ ಪ್ರಚಾರವನ್ನ ಮಾಡಿ ನೋಡ್ರಿ. ಒಂದ್ ಲಕ್ಷ ಕೊಡ್ ಎರಡ್ನೂರ ಎಪ್ಪತ್ತೆರಡು ಇವ್ರ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ಒ- ಒಬ್ಬ ವಿದ್ಯಾರ್ಥಿ ಹತ್ತು ಮಾರ್ಕರ್ಸ್ ಬಿಟ್ಟು ಹತ್ತು ಮಾರ್ಕರ್ಸ್ ಬಿಡಿಸಿ ಮೂವತ್ತೈದು ಮಾರ್ಕರ್ಸ್ ತಗೊಂತಾನಂದ್ರ ಪಾಸ್ ಆಗ್ತಾನವ? ಫೇಲ್ ಆಗ್ತಾನಿಲ್ಲ. ಹೆಂಗ ಹುಡುಗ ಫೇಲ್ ಆಗ್ತಾನ ಹಂಗ ಈ ಹುಡುಗನು ಕಾಂಗ್ರೆಸ್ ಹುಡುಗನು ಫೇಲ್ ಆಗ್ತಾನ. ಆದ್ರೆ.